Whatsapp ಇತ್ತೀಚೆಗೆ ಎಲ್ಲರ ಮೊಬೈಲಲ್ಲೂ ಕೂಡ ಈ ಒಂದು ಅಪ್ಲಿಕೇಶನ್ ಇದ್ದೇ ಇರುತ್ತೆ. ಪ್ರತಿದಿನ ಕೂಡ ಈ ಒಂದು ಅಪ್ಲಿಕೇಶನ್ ಅನ್ನ ಪ್ರತಿಯೊಬ್ರು ಕೂಡ ಯೂಸ್ ಮಾಡೇ ಮಾಡ್ತಾರೆ. ಇಂತಹ ಅಪ್ಲಿಕೇಶನ್ ಹ್ಯಾಕ್ ಆದ್ರೆ ನಿಮ್ಮ ಪರ್ಸನಲ್ ಚಾಟ್ಗಳು, ಹಾಗೇನೆ ನೀವು ಯಾರಿಗಾದ್ರೂ ವಿಡಿಯೋ ಕಾಲ್ ಮಾಡಿದ್ರೆ ಅದು ಇದೆಲ್ಲವೂ ಕೂಡ ಇನ್ನೊಂದು ಪರ್ಸನ್ಗೆ ಈಸಿಯಾಗಿನೇ ಗೊತ್ತಾಗ್ತಾ ಇರತ್ತೆ. ನಿಮ್ಗೆನೆ ಗೊತ್ತಿಲ್ಲದ ರೀತಿನಲ್ಲಿ ನಿಮ್ಮ Whatsapp ಅನ್ನ ಕೆಲವೊಬ್ರು ಹ್ಯಾಕ್ ಮಾಡಿರ್ತಾರೆ. ಬಟ್ ಅದರ ಬಗ್ಗೆ ನಿಮ್ಗೆ ಸಣ್ಣ ಸುಳಿವು ಕೂಡ ಇರೋದಿಲ್ಲ. ಸೊ ಇಂತಹ ಒಂದು ಹ್ಯಾಕ್ ನಿಮ್ಮ ಮೊಬೈಲ್ ಅಲ್ಲೂ ಕೂಡ ಆಗಿರಬಹುದು. ನಿಮ್ಮ Whatsapp ಕೂಡ ಹ್ಯಾಕ್ ಆಗಿರುವಂತಹ ಸಾಧ್ಯತೆ ಇರುತ್ತೆ. ಆದ್ರೆ ಅದು ನಿಮ್ಮ ಅರಿವಿಗೆ ಬರದೇ ಇರಬಹುದು. ಸೊ ಇದನ್ನೆಲ್ಲ ಹೇಗೆ ಕಂಡು ಹಿಡಿಯೋದು, ನಿಮ್ಮ Whatsapp ಹ್ಯಾಕ್ ಆಗಿದೆಯೋ ಇಲ್ಲೋ ಅನ್ನೋದನ್ನ ಹೇಗೆ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಜೊತೆಗೆ ನಿಮ್ಮ Whatsapp ಏನಾದ್ರೂ ಹ್ಯಾಕ್ ಆಗಿದ್ರೆ ಅದನ್ನ ಹೇಗೆ ರಿಮೂವ್ ಮಾಡೋದು ಅದ್ರ ಬಗ್ಗೆ ಕೂಡ ಮಾಹಿತಿನ ತಿಳಿಸ್ಕೊಡ್ತೀನಿ. ಬೇಸಿಕ್ ಇಂದ ಶುರು ಮಾಡಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ಕೂಡ ಶೇರ್ ಮಾಡಿ. ಯಾರನ್ನ ನೀವು ತುಂಬಾನೇ ಕೇರ್ ಮಾಡ್ತೀರೋ ಅವರಿಗೂ ಕೂಡ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಅವರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಇನ್ನು ನೇರವಾಗಿ ಇವಾಗ ವಿಷಯಕ್ಕೆನೆ ಬರೋದಾದ್ರೆ, ಮೊದಲನೇದಾಗಿ ನಿಮ್ಮ Whatsapp ಅಪ್ಲಿಕೇಶನ್ ನ ಓಪನ್ ಮಾಡ್ಕೊಳ್ಳಿ. ಸೊ Whatsapp ಅಪ್ಲಿಕೇಶನ್ ಇವಾಗ ಏನೋ ಓಪನ್ ಆಗಿದೆ. ಇವಾಗ ನೀವು ಒಂದೊಂದನ್ನೇ ಚೆಕ್ ಮಾಡ್ತಾ ಹೋಗ್ಬೇಕು. ಬೇಸಿಕ್ ಇಂದಾನೆ ಶುರು ಮಾಡೋಣ. ಸೊ ಬೇಸಿಕ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ತ್ರೀ ಡಾಟ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲಿ ಲಿಂಕ್ಡ್ ಡಿವೈಸಸ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಇದು ಬೇಸಿಕ್, ತುಂಬಾ ಜನರಿಗೆ ಗೊತ್ತೇ ಇರುತ್ತೆ. ಸೊ ಇಲ್ಲೇನಾದ್ರೂ ಈ ರೀತಿಯಾಗಿ ಬೇರೆ ಡಿವೈಸ್ ತೋರಿಸ್ತಾ ಇದೆ, ಇಲ್ಲಿ ಗೂಗಲ್ ಕ್ರೋಮ್ ತೋರಿಸ್ತಾ ಇದೆ ನೋಡಿ, ಇದೇ ರೀತಿಯಾಗಿ ಇಲ್ಲಿ ಬೇರೆ ಡಿವೈಸ್ ತೋರಿಸ್ತಾ ಇರುತ್ತೆ. ಆ ರೀತಿಯಾಗಿ ಏನಾದ್ರೂ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ನೀವು Whatsapp ಅಲ್ಲಿ ಯಾರಿಗೆ ಚಾಟ್ ಮಾಡ್ತೀರಾ, ಯಾರ ಜೊತೆ ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತೀರಾ, ಯಾರಿಗೆ ಆಡಿಯೋ ಕಾಲ್ ಮಾಡಿರ್ತೀರಾ, ಸೊ ಈ ಎಲ್ಲ ಇನ್ಫಾರ್ಮೇಶನ್ ಕೂಡ ಬೇರೆಯವರಿಗೆ ಗೊತ್ತಾಗ್ತಾ ಇರತ್ತೆ. ಯಾರಿಗೆ ಅಂತ ಹೇಳಿದ್ರೆ, ಈ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲೊಂದು ಡಿವೈಸ್ ತೋರಿಸ್ತಾ ಇರುತ್ತೆ ನೋಡಿ. ಈ ಒಂದು ಡಿವೈಸ್ ಯಾರದ್ದೋ ಅವರಿಗೆ ಈ ಎಲ್ಲಾ ಚಾಟ್ಗಳು, ಹಾಗೆ ನೀವು Whatsapp ಅಲ್ಲಿ ಏನ್ ಮಾತಾಡ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ಏನೆಲ್ಲ ಮಾತಾಡ್ತೀರಾ, ಅದೆಲ್ಲವೂ ಕೂಡ ಗೊತ್ತಾಗ್ತಾ ಇರತ್ತೆ. ಸೇಮ್ ನಿಮ್ ಮೊಬೈಲ್ ಅಲ್ಲಿ ಯಾವ ರೀತಿಯಾಗಿ Whatsapp ಮೆಸೇಜ್ ಬರ್ತಾ ಇದೆಯೋ ಅದೇ ರೀತಿಯಾಗಿ ಅವರ ಮೊಬೈಲ್ ಅಲ್ಲೂ ಕೂಡ ಇನ್ನೊಂದು ಡಿವೈಸ್ ಇರುತ್ತೆ ಅಥವಾ ಇನ್ನೊಂದು ಬ್ರೌಸರ್ ಇರುತ್ತೆ, ಅಲ್ಲಿ ಎಲ್ಲಾ ಮೆಸೇಜಸ್ಗಳು ಹೋಗ್ತಾ ಇರ್ತವೆ. ಸೊ ಈ ರೀತಿಯಾಗಿ ಏನಾದ್ರು ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಲಾಗ್ ಔಟ್ ಅಂತ ಇರುತ್ತೆ, ಲಾಗ್ ಔಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಅವಾಗ ಅದು ಅಲ್ಲಿಂದ ರಿಮೂವ್ ಆಗುತ್ತೆ, ಈ ರೀತಿಯಾಗಿ ಪೇಜ್ ಬರುತ್ತೆ. ಸೊ ಇವಾಗ ನೀವು ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಲಿಂಕ್ಡ್ ಡಿವೈಸಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಪೇಜ್ ಬರ್ತಾ ಇರಬೇಕು. ಲಿಂಕ್ ಡಿವೈಸ್ ಅಂತ ನಿಮ್ಗೆ ಇಲ್ಲಿ ಆಪ್ಷನ್ ತೋರಿಸ್ಬೇಕು. ಸೊ ಇವಾಗ ನೀವು ಹೊಸದಾಗಿ ಬೇಕಿದ್ರೆ ಲಿಂಕ್ ಮಾಡ್ಕೊಳ್ಳಿ ಬೇರೆ ಡಿವೈಸ್ ಅಂತ ಅವರು ಆಪ್ಷನ್ ಕೇಳ್ತಾ ಇರಬೇಕು. ಸೊ ಈ ರೀತಿಯಾಗಿದೆ ಅಂತ ಹೇಳಿದ್ರೆ ನಿಮ್ಮ Whatsapp ಚಾಟ್ ಏನಿದೆ ಅದು ಸೇಫ್ ಆಗಿದೆ ಅಂತ ಅರ್ಥ. ಇನ್ನು ಸೆಕೆಂಡ್ ಮೆಥಡ್, ಆ ಒಂದು ಮೆಥಡ್ ಏನಪ್ಪಾ ಅಂತಂದ್ರೆ ಅದಕ್ಕೋಸ್ಕರ ಕೂಡ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ಬರ್ತಾ ಇರುತ್ತೆ. ಇಲ್ಲಿ ಮೊದಲನೇ ಆಪ್ಷನ್ ಅಕೌಂಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮೂರನೇ ಆಪ್ಷನ್, ಕೆಲವೊಬ್ಬರ ಡಿವೈಸ್ ಅಲ್ಲಿ ಇದು ಬೇರೆ ಕಡೆ ಕೂಡ ತೋರಿಸ್ತಾ ಇರಬಹುದು. ಒಟ್ಟಾರೆ ಇಲ್ಲಿ ಇಮೇಲ್ ಅಡ್ರೆಸ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಇಮೇಲ್ ಅಡ್ರೆಸ್ ತೋರಿಸ್ತಾ ಇರತ್ತೆ. ನೀವೇನಾದ್ರೂ ಲಿಂಕ್ ಮಾಡಿಟ್ಟಿದ್ರೆ ಅಥವಾ ಬೇರೆಯವ್ರು ಯಾರಾದ್ರೂ ನಿಮ್ಮ ಮೊಬೈಲ್ ಅಲ್ಲಿ ಅವರ ಜಿಮೇಲ್ ಅನ್ನ ಲಿಂಕ್ ಮಾಡಿಟ್ಟಿದ್ರೆ ಆ ಒಂದು ಜಿಮೇಲ್ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲೊಂದು ಜಿಮೇಲ್ ತೋರಿಸ್ತಾ ಇದೆ ನನ್ನ ಡಿವೈಸ್ ಅಲ್ಲೂ ಕೂಡ. ಬಟ್ ಈ ಜಿಮೇಲ್ ಅನ್ನ ನಾನೇನೆ ಆಡ್ ಮಾಡಿಟ್ಟಿರೋದು. ನೀವೇನಾದ್ರೂ ಆಡ್ ಮಾಡಿಲ್ಲ ಆದ್ರೂ ಕೂಡ ಇಲ್ಲೊಂದು ಜಿಮೇಲ್ ತೋರಿಸ್ತಾ ಇದೆ. ಹಾಗೇನೆ ಇಲ್ಲಿರುವಂತಹ ಜಿಮೇಲ್ ಏನಿದೆ ಅದು ನಿಮ್ದಲ್ಲ, ಬೇರೆ ಯಾರದು ಅನ್ನೋದಾದ್ರೆ ಇದನ್ನ ಮೊದಲು ನೀವು ರಿಮೂವ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಪರ್ಸನಲ್ ಚಾಟ್ಗಳು, ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ಅವರಿಗೆ ಶೇರ್ ಆಗ್ತಾ ಇರುತ್ತೆ. Whatsapp ಗೆ ಸಂಬಂಧಪಟ್ಟ ಹಾಗೆ Whatsapp ಅಲ್ಲಿ ನೀವು ಏನೆಲ್ಲ ಚಾಟ್ ಮಾಡ್ತಾ ಇರ್ತೀರೋ, ಏನೆಲ್ಲ ವಿಡಿಯೋ ಕಾಲ್, ವಾಯ್ಸ್ ಕಾಲ್ ಎಲ್ಲವೂ ಕೂಡ ಈ ಒಂದು ಇಮೇಲ್ಗೆ ಪ್ರತಿದಿನ ಕೂಡ ಮೇಲ್ ಹೋಗ್ತಾ ಇರತ್ತೆ. ಎಲ್ಲಾ ಒಂದು ಚಾಟ್ಗಳು ಕೂಡ ಅವರಿಗೆ ತೋರಿಸ್ತಾ ಇರುತ್ತೆ. ಇಲ್ಲಿ ನಿಮ್ಮ ಜಿಮೇಲ್ ಇದ್ರೆ ಓಕೆ. ಇಲ್ಲಿ ಏನಾದ್ರೂ ಬೇರೆಯವ್ರ ಜಿಮೇಲ್ ಇದೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಎಡಿಟ್ ಮಾಡೋ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ 3 ಡಾಟ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ರಿಮೂವ್ ಇಮೇಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಜಿಮೇಲ್ ಇಲ್ಲಿಂದ ರಿಮೂವ್ ಆಗುತ್ತೆ. ಬಟ್ ಇದನ್ನ ನಾನೇನೆ ಆಡ್ ಮಾಡಿ ಇಟ್ಟಿರೋದು, ನನ್ನದೇ ಜಿಮೇಲ್ ಇದು. ಸೊ ಹೀಗಾಗಿ ಇಲ್ಲೇನು ಸಮಸ್ಯೆ ಇಲ್ಲ. ನಿಮ್ಮ ಮೊಬೈಲ್ ಅಲ್ಲಿ ಏನಾದ್ರು ಬೇರೆಯವರ ಜಿಮೇಲ್ ತೋರಿಸ್ತಾ ಇದ್ರೆ ಅದನ್ನ ಇಮಿಡಿಯೇಟ್ ಆಗಿನೇ ರಿಮೂವ್ ಮಾಡಿ. ಸೊ ಇದು ಸೆಕೆಂಡ್ ಮೆಥಡ್ ಆಯ್ತು. ನಿಮ್ಮ Whatsapp ಏನಿದೆ ಅದು ಹ್ಯಾಕ್ ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಂಡು ಅದನ್ನ ರಿಮೂವ್ ಮಾಡೋದು. ಇನ್ನು ಥರ್ಡ್ ಮೆಥಡ್ ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೋಸ್ಕರ ಕೂಡ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಇಲ್ಲಿ ಅಕೌಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. 2 ಸ್ಟೆಪ್ ವೆರಿಫಿಕೇಶನ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇದನ್ನ ಎನೇಬಲ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ ನಿಮ್ಮ Whatsapp ಅನ್ನ ಬೇರೆ ಯಾರಾದ್ರೂ ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ರೆ ಅವ್ರಿಗೇನಾದ್ರೂ ಜಸ್ಟ್ OTP ಸಿಕ್ಕರೆ ಸಾಕು, ಅವರು ಲಾಗಿನ್ ಮಾಡ್ಕೊಂಡು ಬಿಡಬಹುದು. ಬಟ್ ಇದನ್ನ ನೀವು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಇದನ್ನ ನೀವು ಅಂದ್ರೆ ಈ ಒಂದು 2 ಸ್ಟೆಪ್ ವೆರಿಫಿಕೇಶನ್ ಅನ್ನು ಆನ್ ಮಾಡಿ ಇಟ್ಕೊಂಡ್ರೆ ಇದನ್ನ ಕೂಡ ನೀವು ತಪ್ಪಿಸಬಹುದು. 2 ಸ್ಟೆಪ್ ವೆರಿಫಿಕೇಶನ್ ಕಂಪ್ಲೀಟ್ ಆದ್ರೆ ಮಾತ್ರನೇ ಅವರು ಲಾಗಿನ್ ಮಾಡ್ಕೊಳ್ಳಿಕ್ಕೆ ಆಗತ್ತೆ, ಇಲ್ಲ ಅಂತಂದ್ರೆ ಲಾಗಿನ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಿಮ್ಮ Whatsapp ಅನ್ನ ಈಸಿಯಾಗಿ ಹ್ಯಾಕ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಸೊ ಹೀಗಾಗಿ ಇದನ್ನ ನೀವು ಎನೇಬಲ್ ಮಾಡಿ ಇಟ್ಕೊಂಡಿರ್ಬೇಕು. ಇದಕ್ಕೋಸ್ಕರ ನೀವು ಮಾಡ್ಬೇಕಾಗಿರೋದು ಇಲ್ಲಿ ಟರ್ನ್ ಆನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಒಂದು 6 ಡಿಜಿಟ್ ನ ಪಿನ್ ಅನ್ನ ನೀವು ಸೆಟ್ ಮಾಡಬೇಕು. ಇವಾಗ ಫೋನ್ ಪೇ, ಗೂಗಲ್ ಪೇಗೆ ಯಾವ ರೀತಿಯಾಗಿ ಒಂದು ಪಿನ್ ಅನ್ನ ಸೆಟ್ ಮಾಡಿರ್ತೀರೋ ಅದೇ ರೀತಿಯಾಗಿ Whatsappಗೂ ಕೂಡ ಒಂದು ಸಪರೇಟ್ ಆಗಿರುವಂತಹ ಪಿನ್ ಅನ್ನ ಸೆಟ್ ಮಾಡಿ. ಇವಾಗ ನಾನು ಕ್ವಿಕ್ ಆಗಿ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ತೀನಿ ಅಥವಾ ಒಂದು ಪಿನ್ ಅನ್ನ ಸೆಟ್ ಮಾಡ್ತೀನಿ. ಓಕೆ, ಪಿನ್ ಅನ್ನ ಎಂಟ್ರಿ ಮಾಡಿ ಆಗಿದೆ. ಇವಾಗ ಕನ್ಫರ್ಮ್ your pin ಅಂತ ಕೇಳ್ತಾ ಇದೆ. ಇವಾಗ ನೀವು ಏನು ಪಿನ್ ಅನ್ನ ಎಂಟ್ರಿ ಮಾಡಿದ್ರೋ ಅದನ್ನ ಇನ್ನೊಂದ್ಸಲ ಎಂಟ್ರಿ ಮಾಡಬೇಕು. ನಾನು ಕೂಡ ಕ್ವಿಕ್ ಆಗಿ ಅದನ್ನ ಇನ್ನೊಂದ್ಸಲ ಎಂಟ್ರಿ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಸೇವ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇವಾಗ ನೋಡ್ತಾ ಇರಬಹುದು 2 ಸ್ಟೆಪ್ ವೆರಿಫಿಕೇಶನ್ ಏನಿದೆ ಅದು ಟಿಕ್ ಬಂದಿದೆ, ಅಂದ್ರೆ 2 ಸ್ಟೆಪ್ ವೆರಿಫಿಕೇಶನ್ ಆನ್ ಆಗಿದೆ ಅಂತ ಅರ್ಥ. ಸೊ ಇದನ್ನ ಆನ್ ಮಾಡಿ ಇಟ್ಕೊಂಡ್ರೆ ನಿಮ್ಮ Whatsapp ಅನ್ನ ಅಷ್ಟು ಈಸಿಯಾಗಿ ಬೇರೆಯವರು ಹ್ಯಾಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ನಿಮ್ಮ ಮೊಬೈಲ್ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕಾಗಿರುವಂತಹ ನಾಲ್ಕನೇ ಸ್ಟೆಪ್ ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೋಸ್ಕರ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ಪ್ರೈವಸಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಇಲ್ಲೊಂದು ಆಪ್ಷನ್ ಸಿಗುತ್ತೆ ನಿಮ್ಗೆ, ಅಡ್ವಾನ್ಸ್ಡ್ ಅಂತ ಹೇಳಿ. ಸೊ ಇಲ್ಲಿ protect IP address in calls, disable link previews ಅಂತ ಇರುವಂತದ್ದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ, ಇದನ್ನ ಎನೇಬಲ್ ಮಾಡ್ಕೊಳ್ಬೇಕು. ಇನ್ನು ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಇದೆ ನೋಡಿ, IP address, protect IP address in calls ಅಂತ, ಇದನ್ನ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಸೊ ಇದರಿಂದಾಗಿ ನಿಮ್ಮ IP address ಏನಿದೆ ಸೊ ಅದು ಪ್ರೊಟೆಕ್ಟ್ ಆಗಿರುತ್ತೆ. ಸೊ ಹೀಗಾಗಿ ನಿಮ್ಮ Whatsapp ಅನ್ನ ಹ್ಯಾಕ್ ಮಾಡುವಂತಹ ಚಾನ್ಸಸ್ ಏನಿದೆ ಅದು ಕೂಡ ರಿಲೇಟಿವ್ಲಿ ತುಂಬಾನೇ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಏನಿದೆ, ಡಿಸೇಬಲ್ ಲಿಂಕ್ ಪ್ರಿವ್ಯೂ ಅಂತ ಹೇಳಿ. ಸೊ ಇದನ್ನ ನೀವು ಬೇಕಿದ್ರೆ ಆನ್ ಮಾಡ್ಕೊಳ್ಬಹುದು, ಇಲ್ಲ ಅಂತ ಹೇಳಿದ್ರೆ ಬೇಡ. ಬಟ್ ಇದನ್ನ ನೀವು ಆನ್ ಮಾಡಿ ಇಟ್ಟರೆ ಬೆಟರ್ ಆಪ್ಷನ್. ಯಾಕೆ ಅಂತ ಹೇಳಿದ್ರೆ Whatsapp ಅಲ್ಲಿ ತುಂಬಾನೇ ಲಿಂಕ್ಗಳು ಬರ್ತಾ ಇರ್ತವೆ. ಯೂಟ್ಯೂಬ್ ಲಿಂಕ್ ಆದ್ರೆ ಓಕೆ, ಬಟ್ ಕೆಲವೊಂದಿಷ್ಟು ಏನೋ ಆಫರ್ ನಡೀತಾ ಇದೆ, ಮೋದಿಜಿ ಏನೋ ಫ್ರೀ ಆಗಿ ರೀಚಾರ್ಜ್ ಕೊಡ್ತಾ ಇದ್ದಾರೆ, ಅಂಬಾನಿ ತನ್ನ ಮಗನ ಮದುವೆ ಅಂತ ಹೇಳಿ ಏನೋ ಆಫರ್ ಅನ್ನ ಬಿಟ್ಟಿದ್ದಾರೆ. ಈ ರೀತಿಯಾಗಿ ತುಂಬಾನೇ ಸ್ಕ್ಯಾಮ್ಗಳು ನಡೀತಾ ಇರ್ತವೆ. ಸ್ಕ್ಯಾಮ್ಗೆ ಸಂಬಂಧಪಟ್ಟಂತಹ ಲಿಂಕ್ಗಳು ಶೇರ್ ಆಗ್ತಾ ಇರ್ತವೆ. ಅಂತಹ ಲಿಂಕ್ಗಳ ಪ್ರಿವ್ಯೂ ನಿಮ್ಗೆ Whatsapp ಅಲ್ಲೇ ತೋರಿಸೋದಕ್ಕಾಗಿರ್ಬಹುದು, ಅಥವಾ ಆ ಒಂದು ಲಿಂಕ್ಗಳ ಮೂಲಕ ನಿಮಗೆ ತೊಂದರೆ ಆಗೋದನ್ನ ತಪ್ಪಿಸೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗ್ತಾ ಇರತ್ತೆ. ಸೊ ಹೀಗಾಗಿ ಇದನ್ನ ನೀವು ಎನೇಬಲ್ ಮಾಡ್ಕೊಂಡ್ರೆ ಬೆಟರ್ ಆಗಿರತ್ತೆ. ನಾನಂತೂ ಇದನ್ನ ಎನೇಬಲ್ ಮಾಡಿದೀನಿ. ಈ ಮೂರನ್ನ ಕೂಡ ನಾನು ಎನೇಬಲ್ ಮಾಡಿ ಇಟ್ಟಿದ್ದೀನಿ. ನೀವು ಕೂಡ ಎನೇಬಲ್ ಮಾಡಿಟ್ರೆ ಬೆಟರ್ ಆಪ್ಷನ್ ಆಗಿರುತ್ತೆ. ಇನ್ನು ಐದನೆಯ ಮೆಥಡ್ ಅದೇನಪ್ಪಾ ಅಂತ ಹೇಳಿದ್ರೆ, ಇದಕ್ಕೋಸ್ಕರ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ಚಾಟ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಚಾಟ್ ಬ್ಯಾಕಪ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರಬಹುದು ಚಾಟ್ ಬ್ಯಾಕಪ್ ಅಂತ ಇರುವಂತದ್ದು. ಇಲ್ಲಿ ಬ್ಯಾಕಪ್ ಆಪ್ಷನ್ ಇದೆ. ಇದರ ಜೊತೆಗೆ ಇಲ್ಲಿ ಮ್ಯಾನೇಜ್ ಗೂಗಲ್ ಸ್ಟೋರೇಜ್ ಅಂತ ಇದೆ, ಇಲ್ಲಿ ಗೂಗಲ್ ಅಕೌಂಟ್ ಅಂತ ಇರುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇನೆ, ಬೇರೆಯವರ ಜಿಮೇಲ್ ಸೆಲೆಕ್ಟ್ ಆಗಿದ್ರೆ ನಿಮ್ಮ ಒಂದು Whatsapp ಡೇಂಜರ್ ಅಲ್ಲಿ ಇದೆ ಅಂತ ಅರ್ಥ. ಯಾಕಂತಂದ್ರೆ ನಿಮ್ಮ Whatsapp ಅಲ್ಲಿ ನೀವೇನ್ ಚಾಟ್ ಮಾಡ್ತೀರಾ ಅದರ ಒಂದು ಬ್ಯಾಕಪ್ ಫೈಲ್ ಏನಿದೆ ಅದು ಈ ಗೂಗಲ್ ಅಕೌಂಟ್ ಅಲ್ಲಿ ಯಾವ ಒಂದು ಜಿಮೇಲ್ ಆಡ್ ಆಗಿರುತ್ತೋ ಆ ಜಿಮೇಲ್ಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಸೊ ಹೀಗಾಗಿ ಇದನ್ನ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಗೂಗಲ್ ಅಕೌಂಟ್ ನಿಮ್ದೇನೆ ಇದೆಯಾ ಅಥವಾ ಬೇರೆಯವ್ರದ್ದು ಇದೆಯಾ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ ಸೆಲೆಕ್ಟೆಡ್ ಅಂತ ಇದ್ರಂತೂ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಇಲ್ಲಿ ನನ್ ಸೆಲೆಕ್ಟೆಡ್ ಅಂತ ಇದೆ. ಅದೇನೆ ಫಾರ್ ಎಕ್ಸಾಂಪಲ್ ಇಲ್ಲಿರುವಂತಹ ಯಾವುದೇ ಜಿಮೇಲ್, ಫಾರ್ ಎಕ್ಸಾಂಪಲ್ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ನೋಡ್ತಾ ಇರಬಹುದು, ಈ ರೀತಿಯಾಗಿ ಯಾವುದೊಂದು ಜಿಮೇಲ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಒಂದು Whatsapp ರಿಸ್ಕ್ ಅಲ್ಲಿ ಇದೆ ಅಂತಾನೆ ಅರ್ಥ. ಅದೇನೆ ಇಲ್ಲಿ ನಿಮ್ಮ ಜಿಮೇಲ್ ಏನಾದರೂ ತೋರಿಸ್ತಾ ಇದ್ರೆ ಓಕೆ, ಬೇರೆಯವರ ಜಿಮೇಲ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ 100% ನಿಮ್ಮ Whatsapp ರಿಸ್ಕ್ ಅಲ್ಲಿ ಇದೆ ಅಂತ ಅರ್ಥ. ಸೊ ಈ ರೀತಿಯಾಗಿ ಇಲ್ಲಿ ಏನಾದರೂ ಬೇರೆಯವರ ಜಿಮೇಲ್ ತೋರಿಸ್ತಾ ಇದ್ರೆ ಜಿಮೇಲ್ ಅನ್ನ ನೀವು ರಿಮೂವ್ ಮಾಡಬೇಕು. ಇದನ್ನ ಇಲ್ಲಿಂದಾನೇ ಡೈರೆಕ್ಟ್ ಆಗಿ ರಿಮೂವ್ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಾಗಿರುತ್ತೆ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ನ ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಳ್ಬೇಕು. ಮೊಬೈಲ್ ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಂಡು ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಳ್ತಾ ಬನ್ನಿ. ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಇಲ್ಲಿ ಗೂಗಲ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಅವಾಗ ಇಲ್ಲೊಂದು ಜಿಮೇಲ್ ತೋರಿಸ್ತಾ ಇರತ್ತೆ. ಹಾಗೇನೆ ನೀವು Whatsapp ಅಲ್ಲಿ ಯಾವ ಜಿಮೇಲ್ ಅನ್ನ ನೋಡಿದ್ರು ಅಂತ ಹೇಳಿದ್ರೆ ಈ ಒಂದು ಪೇಜ್ ಅಲ್ಲಿ ಇಲ್ಲೊಂದು ಜಿಮೇಲ್ ಅನ್ನ ನೋಡಿರ್ತೀರಲ್ವಾ, ಆ ಒಂದು ಜಿಮೇಲ್ ಯಾವುದು, ಆ ಒಂದು ಹೆಸರನ್ನ ಸರಿಯಾಗಿ ನೋಡಿಟ್ಕೊಂಡಿರಿ. ಮತ್ತು ಈ ಸೆಟ್ಟಿಂಗ್ ಪೇಜ್ ಅಲ್ಲಿ ಇಲ್ಲಿ ಬಂದಿರ್ತೀರಲ್ವಾ ಗೂಗಲ್ ಅನ್ನುವಂತಹ ಆಪ್ಷನ್, ಅಂದ್ರೆ ಇಲ್ಲಿ ಈ ಗೂಗಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಆ ಜಿಮೇಲ್ ತೋರಿಸ್ತಾ ಇರಬೇಕು. ಅಕಸ್ಮಾತ್ ಆಗಿ ತೋರಿಸ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲೊಂದು ಆರೋ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಂತೂ 100% ಆ ಒಂದು ಜಿಮೇಲ್ ತೋರ್ಸೇ ತೋರ್ಸುತ್ತೆ. ಆ ಒಂದು ಜಿಮೇಲ್ ಅನ್ನ ನೀವು ರಿಮೂವ್ ಮಾಡಬೇಕು. ಹೇಗೆ ಅಂತ ಹೇಳಿದ್ರೆ ಇಲ್ಲಿ manage accounts on this device ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ಗೂಗಲ್ ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು.
ಇದರಲ್ಲಿ ಯಾವ ಜಿಮೇಲ್ ಅದನ್ನ ನೀವು ಮೊದಲು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ ಇದೇ ಒಂದು ಜಿಮೇಲ್ ಅಂತ ತಿಳ್ಕೊಳ್ಳಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೇನಲ್ಲಿ 3 ಡಾಟ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ರಿಮೂವ್ ಅಕೌಂಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಒಂದು ಜಿಮೇಲ್ ಅನ್ನ ಅಲ್ಲಿಂದ ರಿಮೂವ್ ಮಾಡಬೇಕು. ಆವಾಗ ಆಟೋಮೆಟಿಕ್ ಆಗಿನೇ ಇಲ್ಲೂ ಕೂಡ ಜಿಮೇಲ್ ಏನಾದ್ರೂ ಆಡ್ ಆಗಿದ್ರೆ ಅದು ಕೂಡ ರಿಮೂವ್ ಆಗುತ್ತೆ. ಸೊ ಆವಾಗ ನಿಮ್ಮ Whatsapp ಏನಿದೆ ಅದು ಸೇಫ್ ಆಗಿದೆ ಅಂತ ಅರ್ಥ. ನಿಮ್ದೇ ಜಿಮೇಲ್ ಆಡ್ ಆಗಿದ್ರೆ ಓಕೆ, ಬಟ್ ಬೇರೆಯವರ ಜಿಮೇಲ್ ಆಡ್ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ಒಂದು Whatsapp ಏನಿದೆ ಅದು ರಿಸ್ಕ್ ಅಲ್ಲಿ ಇದೆ ಅಂತ ಅರ್ಥ. ಬೇರೆಯವರ ಜಿಮೇಲ್ ಇದ್ರೆ ಅದನ್ನ ರಿಮೂವ್ ಮಾಡ್ಕೊಳ್ಳೋದು ಬೆಸ್ಟ್. ಇದಿಷ್ಟು ಪಾಯಿಂಟ್ಸ್ ಗಳೇನಿದಾವೆ ನಿಮ್ಮ Whatsapp ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಳೇಬೇಕಾಗಿರುವಂತಹ ಸೆಟ್ಟಿಂಗ್ಸ್ ಗಳು, ಇದನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ನಾನು ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಅದನ್ನ ಚೇಂಜ್ ಮಾಡೋದಕ್ಕೆ ಹೇಳಿದ್ನೋ ಅದೇ ರೀತಿಯಾಗಿ ಚೇಂಜ್ ಮಾಡ್ಕೊಂಡು ನಿಮ್ಮ Whatsapp ಅನ್ನ ಸೆಕ್ಯೂರ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.